ನೆಲಮಂಗಲ ಬಿಜೆಪಿಯಲ್ಲಿ ಭುಗಿಲೆದ್ದ ಆಕ್ರೋಶ.
ಇವ್ರೇನು ಭಾರತೀಯ ಜನತಾ ಪಾರ್ಟಿ ಕಟ್ಬಿಟ್ಟು ಉದ್ಧಾರ ಮಾಡೋಂಥದ್ದಂತೂ ಸುಳ್ಳು.
ಬಿಜೆಪಿ ತಾಲೂಕು ಅಧ್ಯಕ್ಷನ ನಡೆಗೆ ಕಾರ್ಯಕರ್ತರ ಕೆಂಡಾಮಂಡಲ.
ಹಿಂದೆ ಎಲ್ಲ ಗೊತ್ತಿರ್ಬೇಕು ತಮಗೆಲ್ಲ, ಕಾರ್ಯಕರ್ತರುಗಳಿಗೆಲ್ಲ. ಹಿಂದೆ ಪಕ್ಷದ ಮರ್ಯಾದೆ ಹೋಗಿದ್ದು ಯಾರಿಂದ ನೆಲಮಂಗಲದಾಗ ಹೋಗಿತ್ತು, ಯಾಕೆ ಉಚ್ಚಾಟನೆ ಮಾಡಿದ್ರು, ತಿರ್ಗಾ ಮತ್ತೆ ಯಾರ್ಯಾರು ಕಾಲು ಹಿಡ್ಕೊಂಡು ಕೈ ಹಿಡ್ಕೊಂಡು ತಿರ್ಗಾ ವಾಪಸ್ ಬಂದ್ರು ಅಂತ ಎಲ್ಲ ಗೊತ್ತಿರೋ ವಿಚಾರ.
ತಾಲೂಕು ಅಧ್ಯಕ್ಷನ ವಿರುದ್ಧ ಬಹಿರಂಗವಾಗಿ ಆಕ್ರೋಶ.
ನಿನ್ನೆ ಮೊನ್ನೆ ಓಡ್ ಬಂದವ್ರಿಗೆ ಇನ್ನೂ ತಿಂಗಳಾಗಿಲ್ಲ ಪಾರ್ಟಿ ಬಂದು ಓಡ್ ಬಂದವ್ರಿಗೆ ತಮ್ಮಂದು ಪಟ್ಟ ಕಟ್ಟಿ ಇವ್ರ ಟೇಬಲ್ ತೀರ್ಸ್ಕೊಳಕ್ಕೆ ಇವೆಲ್ಲ ಮಾಡ್ತಾವ್ರೆ.
ಜಗದೀಶ್ ಚೌಧರಿ ನಡೆ ಖಂಡಿಸಿ ಪಕ್ಷದ ಜಾಲತಾಣದಲ್ಲಿಯೇ ತರಾಟೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆದು ದುರ್ದೈವ ಇದು. ಯಾಕೆಂದರೆ ಗ್ರಾಮಾಂತರ ಜಿಲ್ಲಾಧ್ಯಕ್ಷರಿಗೆ ಗೊತ್ತಿಲ್ಲವಂತೆ ಹೋಬಳಿ ಅಧ್ಯಕ್ಷರನ್ನ ಅನೌನ್ಸ್ ಮಾಡಿರೋದು.
ಉಚ್ಚಾಟನೆ ನಂತರ ಪಕ್ಷಕ್ಕೆ ಸೇರಿದ್ದು ಪಕ್ಷ ಸಂಘಟನೆಯನ್ನು ಚೆಲ್ಲಾಪಿಲ್ಲಿ ಮಾಡಲು ಎಂದ ಕಾರ್ಯಕರ್ತರು. ಮತ್ತೆ ಅಧ್ಯಕ್ಷ ಸ್ಥಾನ ಪಡೆಯಲು ಕಾಲು ಹಿಡಿದಿದ್ದು ಯಾರನ್ನು?
ಪಕ್ಷದಿಂದ ಉಚ್ಚಾಟನೆ ಆಗಿ ಪಕ್ಷ ಮತ್ತೆ ಅವರು ಇವ್ರು ಕಾಲು ಹಿಡ್ಕೊಂಡು ಕೈ ಹಿಡ್ಕೊಂಡು ಅಧ್ಯಕ್ಷರಾಗಿ ಬಂದವರು ಈಗ ಅದೇ ಚಾಳಿ ಮುಂದುವರ್ಸಿದ್ರೆ ಮುಂದೆ ಹೆಂಗೆ?
ಪ್ರಾಮಾಣಿಕ ಕಾರ್ಯಕರ್ತರಿಗೆ, ಮುಖಂಡರಿಗೆ ಬಿಜೆಪಿಯಲ್ಲಿ ಬೆಲೆ ಇಲ್ಲ ಎಂದ ಕಾರ್ಯಕರ್ತರು.
ಭಾರತೀಯ ಜನತಾ ಪಾರ್ಟಿಗೆ ಮೋಸ ಆಗೈತೆ ಕಾರ್ಯಕರ್ತರಿಗೆ. ಕಾರ್ಯಕರ್ತ ಯಾರು ನಂಬ್ಕೋಬೇಡಿ.
ಹೌದು, ನೆಲಮಂಗಲ ತಾಲೂಕು ಬಿಜೆಪಿ ಹೊಡೆದ ಮನೆಯಾಯಿತಾ? ಇಂತಹದೊಂದು ಪ್ರಶ್ನೆ ತಾಲೂಕಿನಾದ್ಯಂತ ಕೇಳಿಬರುತ್ತಿದೆ. ನಿಷ್ಠಾವಂತ ಕಾರ್ಯಕರ್ತರನ್ನು ಕಡೆಗಣಿಸಿ ನಿನ್ನೆ ಮೊನ್ನೆ ಪಕ್ಷಕ್ಕೆ ಬಂದಂತಹ ವ್ಯಕ್ತಿಗಳನ್ನ ಹೋಬಳಿ ಅಧ್ಯಕ್ಷರನ್ನಾಗಿ ಮಾಡಿರುವುದು ಬಿಜೆಪಿ ಕಾರ್ಯಕರ್ತರ ಅಸಮಾಧಾನಕ್ಕೆ ಕಾರಣವಾಗಿದೆ. ಸರ್ವಾಧಿಕಾರ ಧೋರಣೆ ಅನುಸರಿಸುತ್ತಿದ್ದಾರಾ ಮಂಡಲ ಅಧ್ಯಕ್ಷ ಜಗದೀಶ್ ಚೌಧರಿ? ಜಿಲ್ಲಾಧ್ಯಕ್ಷರ ಗಮನಕ್ಕೆ ತರದೆ ತಾಲೂಕಿನಲ್ಲೇ ಕೆಲವು ನಾಟಕೀಯ ಬೆಳವಣಿಗೆ ನಡೆಯುತ್ತಿದೆಯಾ? ನಿಷ್ಠಾವಂತ ಕಾರ್ಯಕರ್ತರು ಪಕ್ಷದ ವೇದಿಕೆಯಲ್ಲಿ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಹಿಂದೆ ಸುಧಾಕರ್ ಅವರ ಅಭಿನಂದನಾ ಸಮಾರಂಭದಲ್ಲಿ ಸಾರ್ವಜನಿಕವಾಗಿ ಎಣ್ಣೆ ಹಂಚಿ ಬಿಜೆಪಿನ ಮುಜುಗರಕ್ಕೆ ತಂದು ಪಕ್ಷದಿಂದ ಉಚ್ಚಾಟನೆ ಆಗಿದ್ದವರಿಂದ ಇನ್ನೇನು ನಿರೀಕ್ಷೆ ಮಾಡಕ್ ಸಾಧ್ಯ ಇದಕ್ಕಿನ್ನ? ಪಕ್ಷದಿಂದ ಉಚ್ಚಾಟನೆ ಆಗಿ ಪಕ್ಷ ಮತ್ತೆ ಅವರು ಇವ್ರು ಕಾಲು ಹಿಡ್ಕೊಂಡು ಕೈ ಹಿಡ್ಕೊಂಡು ಅಧ್ಯಕ್ಷರಾಗಿ ಬಂದವರು ಈಗ ಅದೇ ಚಾಳಿ ಮುಂದುವರ್ಸಿದ್ರೆ ಮುಂದೆ ಹೆಂಗೆ? ಇವರೇನು ಬಿಜೆಪಿ ಪಕ್ಷ ಉದ್ಧಾರ ಮಾಡೋದಂತೂ ಸುಳ್ಳು. ಇವ್ರೇನೋ ಇವ್ರಿಗೆ ಹಿಂದೆ ಹಿಂಬಾಲಕರು ಯಾರೋ ಒಬ್ರು ಎಸ್ಕಾರ್ಟ್ ಬೇಕು, ಇಲ್ಲ ಯಾವ್ದೋ ಪೊಲೀಸ್ನವ್ರಿಗೆ ಗಿಲೀಸ್ನವ್ರಿಗೆ ಭಯ ಐತಲ್ಲ ಕೆಲವ್ರಿಗೆ, ಆ ಭಯಕ್ಕೋಸ್ಕರ ಏನೋ ಒಂದು ಅಧ್ಯಕ್ಷಗಿರಿ ಬೇಕು ಅಂತ ಮಾಡ್ಕೊಂಡ್ರದ್ ಬಿಟ್ರೆ ಪೊಲೀಸ್ನವ್ರಿಗೆ ಪಾಪ ಅವ್ರ ಅಧ್ಯಕ್ಷರು ಇಲ್ಲ ಅಂದ್ರೆ ಪೊಲೀಸ್ನವ್ರು ಬಿಡಲ್ಲ ಇವ್ರನ್ನ.
ಅದಕ್ಕೆ ಇದ್ರ ಮೇಲೆ ಪಾಪ ಏನೋ ಮಾಡಕ್ ಹೊಂಟವ್ರೆ, ಮಾಡಲಿ, ಸಂತೋಷ. ಇವ್ರೇನು ಭಾರತೀಯ ಜನತಾ ಪಾರ್ಟಿ ಕಟ್ಬಿಟ್ಟು ಉದ್ಧಾರ ಮಾಡೋಂಥದ್ದಂತೂ ಸುಳ್ಳು. ಇದು ಹಿಂದೆ ಎಲ್ಲ ಗೊತ್ತಿರ್ಬೇಕು ತಮಗೆಲ್ಲ, ಕಾರ್ಯಕರ್ತರುಗಳಿಗೆಲ್ಲ. ಹಿಂದೆ ಪಕ್ಷದ ಮರ್ಯಾದೆ ಹೋಗಿದ್ದು ಯಾರಿಂದ ನೆಲಮಂಗಲದಾಗ ಹೋಗಿತ್ತು, ಯಾಕೆ ಉಚ್ಚಾಟನೆ ಮಾಡಿದ್ರು, ತಿರ್ಗಾ ಮತ್ತೆ ಯಾರ್ಯಾರು ಕಾಲು ಹಿಡ್ಕೊಂಡು ಕೈ ಹಿಡ್ಕೊಂಡು ತಿರ್ಗಾ ವಾಪಸ್ ಬಂದ್ರು ಅಂತ ಎಲ್ಲ ಗೊತ್ತಿರೋ ವಿಚಾರ. ಇಲ್ಲಿ ನಮ್ಮ ನೆಲಮಂಗಲ ತಾಲೂಕಿಗೆ ಮಲ್ಲಯ್ಯ, ಮುರುಸ್ವಾಮಿ ಇಬ್ಬರೇ ಹೈಕಮಾಂಡು, ಇನ್ಯಾರು ಇಲ್ಲ, ಬೇರೆ ಯಾರು ಹೈಕಮಾಂಡ್ಗಳಿಲ್ಲ, ಅವರಿಬ್ಬರೇ ಹೈಕಮಾಂಡ್. ಇಲ್ಲಿ ತಾಲೂಕು ಅಧ್ಯಕ್ಷರು ಇಲ್ಲ, ಮಿಕ್ಕಿದ ಯಾವ ಬಾಡಿ ತಾಲೂಕು ಕಮಿಟಿನೇ ಇಲ್ಲ ಬಿಡಿ. ಈಗ ಮಲ್ಲಯ್ಯ ತಾಲೂಕು ಅಧ್ಯಕ್ಷರಿಗಿನ್ನ ದೊಡ್ಡವ್ರು ಈಗ, ಪಾಪ ಏನು ಮಾಡ್ತೀರಾ? ಇರಲಿ ಇರಲಿ, ಅದಕ್ಕೆಲ್ಲ ಸಮಯ ಸಂದರ್ಭ ಬರುತ್ತೆ, ಮಾತಾಡೋಣ, ಮಾತಾಡೋಕ್ಕೆಲ್ಲ ಬರುತ್ತೆ. ಬಟ್ ಎಲ್ಲೋ ಒಂದು ಕಡೆ ನಿಷ್ಠಾವಂತರಿಗೆ ಮೋಸ ಮಾಡಿದ್ರು ಇವರು. ನಿನ್ನೆ ಮೊನ್ನೆ ಓಡ್ ಬಂದವ್ರಿಗೆ ಇನ್ನೂ ತಿಂಗಳಾಗಿಲ್ಲ ಪಾರ್ಟಿ ಬಂದು ಓಡ್ ಬಂದವ್ರಿಗೆ ತಮ್ಮಂದು ಪಟ್ಟ ಕಟ್ಟಿ ಇವ್ರ ತೇವಲ್ ತೀರ್ಸ್ಕೊಳಕ್ಕೆ ಇವೆಲ್ಲ ಮಾಡ್ತಾವ್ರೆ ತಾಲೂಕು ಅಧ್ಯಕ್ಷರು. ಫಸ್ಟ್ ತಾಲೂಕು ಅಧ್ಯಕ್ಷರು ಬದಲಾವಣೆ ಮಾಡಿಬಿಟ್ಟಿದ್ರು. ಮೊದಲು ಮಾಡಿದ್ರು ಸರಿ ಇತ್ತದು, ಉಚ್ಚಾಟನೆ ಮಾಡಿ ಸರಿ ಇತ್ತು. ಮತ್ತೆ ರಿವಾಕ್ ಮಾಡಿ ತಪ್ಪು ಮಾಡಿದ್ರು. ಅದಕ್ಕೆ ಪನಿಷ್ಮೆಂಟ್ ಇವರು ಭಾರತೀಯ ಜನತಾ ಪಾರ್ಟಿಗೆ ಕೊಟ್ಟವ್ರೆ, ಕೊಡಲಿ. ಭಾರತೀಯ ಜನತಾ ಪಾರ್ಟಿ ಪನಿಷ್ಮೆಂಟ್ ಅನುಭವಿಸ್ಬೇಕು. ಅನುಭವಿಸೋದು ಮುಂದೆ ಇಂಥವ್ರನ್ನೇ ತಾಲೂಕು ಅಧ್ಯಕ್ಷರು ಇಂಥವ್ರನ್ನೇ ಮಡಿಕೊಂಡ್ರೆ ಮುಂದೆ ಎಲ್ಲ ಅನುಭವಿಸ್ತಾರೆ ಭಾರತೀಯ ಜನತಾ ಪಾರ್ಟಿ ಹಿರಿ ಲೀಡ್ರುಗಳು. ನಮ್ಮ ತಾಲೂಕ್ನವ್ರು ಅಲ್ಲದೇ ಇರೋರ್ಗೆ ಏನಕ್ಕೆ ಇದ್ರ ಬಗ್ಗೆ ಕಾಳಜಿ? ಅವ್ರ ತಾಲೂಕಲ್ಲಿ KJPಯಿಂದ BJP ಬಂದಿರೋರೆಲ್ಲ ನಾವು BJP ಪಾಠ ಕಲಿಬೇಕು. KJP ಓಡಾಗ ಮತ್ತೆ BJP ಬಂದಿರೋರು, ನೆನ್ನೆ ಮೊನ್ನೆಗೆ ಬಂದಿರೋರು ಇನ್ನೂ 5 ವರ್ಷ 6 ವರ್ಷ ಆಗಿಲ್ಲ ಅವ್ರು KJPಯಿಂದ BJP ಬಂದು. ಅವ್ರ ತವ ನಾವು ಇದನ್ನ ಕಲಿಬೇಕಾಗಿ ಬಂದೈತೆ. ಏನು ಮಾಡೋದು? ನಮ್ಮ ನೆಲಮಂಗಲ ತಾಲೂಕು ದುರ್ದೈವ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆದೇ ದುರ್ದೈವ ಇದು. ಯಾಕೆಂದರೆ ಗ್ರಾಮಾಂತರ ಜಿಲ್ಲಾಧ್ಯಕ್ಷರಿಗೆ ಗೊತ್ತಿಲ್ವಂತೆ ಹೋಬಳಿ ಅಧ್ಯಕ್ಷರನ್ನ ಅನೌನ್ಸ್ ಮಾಡಿರೋದು. ಏನು ಮಾಡೋಕ್ಕಾಗಲ್ಲ ಅಂತ ತಾಲೂಕು ಅಧ್ಯಕ್ಷ ಮಡಿಕೊಂಡಿದ್ದೀವಿ. ಇರಲಿ ಬಿಡಿ, ಕಾರ್ಯಕರ್ತ ಯಾರು ನೊಂದ್ಕೋಬೇಡಿ. ಭಾರತೀಯ ಜನತಾ ಪಾರ್ಟಿಗೆ ಮೋಸ ಆಗೈತೆ ಕಾರ್ಯಕರ್ತರಿಗೆ, ಇರಲಿ. ಅದಕ್ಕೆ ಮುಂದೆ ಒಂದಿನ ನಾವು ಒಂದು ಒಂದು ಬೆಲೆ ಅವ್ರಿಗೆ ತರಬೇಕಾಗ್ತದೆ, ತರ್ಸೋಣ. ಓಕೆ. BJP ಜಿಲ್ಲಾಧ್ಯಕ್ಷರು ರಾಮಕೃಷ್ಣಪ್ಪನವರೇ, ಈ ಮೇಲ್ ಕಾಣಿಸಿರೋ ಫೋಟೋದಲ್ಲಿ ನಿಮಗೆ 4 ಫೋಟೋ ಹಾಕಿದೀವಿ. ಆ 4 ಫೋಟೋದಲ್ಲಿ ಯಾರು ತಾಲೂಕು ಅಧ್ಯಕ್ಷರು ಅಂತ ಗೊತ್ತಿಲ್ಲ ನಮಗೆ. ಯಾಕೆಂದ್ರೆ ಇಬ್ರು ಇರೋದ್ರಿಂದ ಮುರುಸ್ವಾಮಿ ಅವ್ರನ್ನೆಲ್ಲ ತಾಲೂಕು ಅಧ್ಯಕ್ಷರು ಮಾಡ್ಬಿಟ್ಟಿದ್ದೀರಾ ಅಂತ ಗೊತ್ತಿಲ್ಲ. ನೀವು ಅದಕ್ಕೆ ದಯಮಾಡಿ ಅದಕ್ಕೊಂಚೂರು ರಿಪ್ಲೈ ಕೊಡಬೇಕು. ಮುರುಸ್ವಾಮಿ ಅವರ ತಾಲೂಕು ಅಧ್ಯಕ್ಷರು ಜಗದೀಶ್ ಚೌಧರಿ ಅವ್ರನ್ನ ಯಾವಾಗ ತೆಗೆದಾಕಿದ್ರ, ಮುರುಸ್ವಾಮಿ ಅವ್ರನ್ನ ಯಾವಾಗ ತಾಲೂಕು ಅಧ್ಯಕ್ಷರು ಮಾಡಿದ್ರ ಅಂತ ನಮ್ಗೆ ಗೊತ್ತಿಲ್ಲ. ಅದಕ್ಕೊಂಚೂರು ರಿಪ್ಲೈ ಬೇಕಾಗಿತ್ತು ನನಗೆ, ದಯಮಾಡಿ ಒಂಚೂರು ರಿಪ್ಲೈ ಕೊಡಿ.
ಒಂದು ರವಿ, ಬೆದ್ಲೂರು ರವಿ ಅವರೇ, ತುಂಬ ಧನ್ಯವಾದ, ಹ್ಯಾಂಡ್ಸ್ ಅಪ್. ಯಾಕೆಂದರೆ ತಾಲೂಕು ಅಧ್ಯಕ್ಷರಿಗೆ ಹೋಬಳಿ ಅಧ್ಯಕ್ಷನ ಅನೌನ್ಸ್ ಮಾಡೋಕ್ಕೆ ಪಾಪ ಅವ್ರಿಗೆ ಆಗಿಲ್ಲ, ಇನ್ನೇನು ಜಿಲ್ಲಾಧ್ಯಕ್ಷ ಅಂತೂ ಕೇಳಲೇ ಇಲ್ಲ. ಏನೋ ಹೋಗ್ಲಿ ಬಿಡಿ, ನೀವೇ ಹಂಗೆ ಅನೌನ್ಸ್ ಮಾಡೋಕ್ಕೆ ತುಂಬ ಧನ್ಯವಾದ. ನೀವೇ ಇವಾಗ ತಾಲೂಕು ಅಧ್ಯಕ್ಷರು ಅನ್ಕೊಬೇಕು ನಾವು. ತಾಲೂಕು ಅಧ್ಯಕ್ಷರು ನೀವೇ ಇವಾಗ ತಾಲೂಕು ಅಧ್ಯಕ್ಷರು. ಹೆಂಗ ಎಲ್ಲ ಗ್ರೂಪಲ್ಲೂ ಆಲೇ ಅಧ್ಯಕ್ಷರು ಮಾಡಿ ಅನೌನ್ಸ್ ಮಾಡಿದ್ದೀರಾ, ತುಂಬ ಧನ್ಯವಾದ. ನೆಲಮಂಗಲ ತಾಲೂಕು BJP ಅಧ್ಯಕ್ಷರು ಪಾಪ BJP ಆಫೀಸೇ ಇಲ್ಲ ಎಲ್ಲೂ, ಯಾವ ಶಕ್ತಿ ಕೇಂದ್ರದಲ್ಲೂ BJP office ಇಲ್ಲ, ನೆಲಮಂಗಲದಲ್ಲೂ BJP office ಇಲ್ಲ. ಪಾಪ ಯಾರೋ ಗೋಡನ್ ಮುಂದೆಗಡೆ ಹೋಬಳಿ ಅಧ್ಯಕ್ಷರನ್ನ ಅನೌನ್ಸ್ ಮಾಡೋಕ್ಕೆ ಕೊಟ್ಟವ್ರೆ, ತುಂಬ ಧನ್ಯವಾದ. ನೆಲಮಂಗಲ BJPಗಿಂತ ಹೀನಾಯ ಸ್ಥಿತಿ ಬರ್ತಂತ ನಾವಂತೂ ಅನ್ಕೊಂಡಿರ್ಲಿಲ್ಲ. ಮುಂದೆ ಇನ್ನೂ ಏನೇನಾಗುತ್ತೋ ನೋಡೋಣ. ಪ್ರಪ್ರಥಮವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಕೋರ್ ಕಮಿಟಿ ಏನಿದೆ, ಚುನಾವಣಾ ಕೋರ್ ಕಮಿಟಿ, ಫಸ್ಟ್ ಅದನ್ನು ವಜಾ ಮಾಡಿದ್ರೆ ತುಂಬ ಒಳ್ಳೇದು ಅಂತ ನಮ್ಗೆ ಅನಿಸಿಕೆ. ಯಾಕೆಂದರೆ ಕೋರ್ ಕಮಿಟಿ ಏನು ಪ್ರಯೋಜನ ಇಲ್ಲ. ಮನ್ಸಿಗೆ ಬಂದಂಗೆ ತಾಲೂಕು ಅಧ್ಯಕ್ಷರು, ಮನ್ಸಿಗೆ ಬಂದಂಗೆ ತಾಲೂಕು ಅಧ್ಯಕ್ಷ ಅನೌನ್ಸ್ ಮಾಡ್ತಾರೆ. ಪಾಪ ಇನ್ನು ಕಾರ್ಯಕರ್ತರುಗಳೆಲ್ಲ ಹೋಬಳಿ ಅಧ್ಯಕ್ಷರು ಅನೌನ್ಸ್ ಮಾಡ್ತಾರೆ ಅಂದಮೇಲೆ ಕೋರ್ ಕಮಿಟಿ ಏನಕ್ಕೆ? ಕೋರ್ ಕಮಿಟಿ ವಜಾ ಮಾಡಿ, ಬೇಕಾದ್ರೂ ಅನೌನ್ಸ್ ಮಾಡ್ಕೊಂತ ಇರ್ಬೋದಲ್ಲ. ಪಾಪ ಅರುಣ್ ಗೌಡ್ರು ಸೇರ್ಪಡೆ ಮಾಡುವಾಗ, ಪಕ್ಷ ಸೇರ್ಪಡೆ ಮಾಡುವಾಗ ರಾಜ್ಯಾಧ್ಯಕ್ಷರ ಮುಂದೆ ಹಾರ ಹಾಕ್ಸಿದ್ರು. ಇವಾಗ ಅದ್ಯಾವುದೋ ರೋಡಲ್ಲಿ ನಿಲ್ಸ್ಬಿಟ್ಟು ಅಧ್ಯಕ್ಷರ ಪತ್ರ ಕೊಟ್ಟವ್ರೆ. ಪಾಪ ಅಯ್ಯೋ ನಮಗೂ ಅಯ್ಯೋ ಅನ್ಸ್ತದೆ, ಇರ್ಲಿ. ರಾಜ್ಯಾಧ್ಯಕ್ಷರ ಕೈಯಲ್ಲಿ ಓನರ್ ಹಾಸ್ಕೊಂಡು ಸೇರ್ಪಡೆ ಆದ್ರಲ್ಲ, ರೋಡಾಗ ಅಧ್ಯಕ್ಷರಾದ್ರಲ್ಲ ಅಂತ ಬೇಜಾರಷ್ಟೇ.